ನಂಜನಗೂಡು ನಗರದ ಭಾರ್ಗವಿ ಚಿತ್ರಮಂದಿರದ ಹತ್ತಿರ ಸಾಹಿತಿಗಳು, ಚಿಂತಕರು ಮತ್ತು ಹೋರಾಟಗಾರರಾದ ದಿವಂಗತ ಮುಳ್ಳೂರು ನಾಗರಾಜ್ ರವರ ರಸ್ತೆ ನಾಮಫಲಕವನ್ನು ಇಂದು ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಅನಾವರಣಗೊಳಿಸಿದರು. ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ನಾವೆಲ್ಲರೂ ಕಂಡಂತಹ ಹಿರಿಯ ಸಾಹಿತಿಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಹಲವಾರು ವಿದ್ಯಾರ್ಥಿಗಳಿಗೆ ಆಸರೆಯಾಗಿ ಮತ್ತು ಧ್ವನಿಯಾಗಿದ್ದ ಮುಳ್ಳೂರು ನಾಗರಾಜ್ ರವರು ಇಂದು ಅವರ ಹೆಸರನ್ನು ನಾಮಫಲಕ ಅನಾವರಣಗೊಳಿಸಲು ನಾವು ನಗರಸಭೆ ಅಧ್ಯಕ್ಷರಾದ ಎನ್ ಶ್ರೀಕಂಠಸ್ವಾಮಿ ಹಾಗೂ ಎಲ್ಲಾ ಸದಸ್ಯರ ಸಹಕಾರದಿಂದ ಸಾಹಿತಿ ನಾಗರಾಜ್ ರವರ ನಾಮಫಲಕ ಅನಾವರಣಗೊಳಿಸಿದ್ದೇವೆ. ಮುಳ್ಳೂರು ನಾಗರಾಜ್ ರವರು ಕಾದಂಬರಿಕಾರ, ಚಿಂತಕರು ಮತ್ತು ದಲಿತ ಚಳುವಳಿಯ ನಾಯಕನಾಗಿ ಪ್ರಸಿದ್ಧರಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸಿ ಅವರ ಬರಹಗಳು ಮತ್ತು ಹೋರಾಟಗಳು ಸಮುದಾಯದ ಹಕ್ಕುಗಳಿಗಾಗಿ ಪ್ರೇರಣೆಯಾಗಿ ಅವರ ಸಾಹಿತ್ಯವು ಎಂದಿಗೂ ಪ್ರಸ್ತುತವಾಗಿದೆ ಎಂದರು. ನಗರಸಭೆಯ ನೂತನ ಅಧ್ಯಕ್ಷ ಎನ್ ಶ್ರೀಕಂಠಸ್ವಾಮಿ ಮಾತನಾಡಿ, ನಗರಸಭೆಯಲ್ಲಿ ಒಳ್ಳೆಯ ಕೆಲಸಗಳು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮತ್ತು ಕಳಲೆ ಕೇಶವಮೂರ್ತಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಈ ವೇಳೆ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಮೈಸೂರು ವಿವಿ ಡೀನ್ ಹಾಗೂ ಪ್ರಗತಿಪರ ಸಾಹಿತಿ ಡಾಕ್ಟರ್ ಎಂಎಸ್ ಶೇಖರ್, ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಆನಂದ್, ಕರ್ನಾಟಕ ಕೇಂದ್ರೀಯ ಕಲಬುರಗಿ ಪ್ರಾಧ್ಯಾಪಕರಾದ ಡಾಕ್ಟರ್ ಅಪ್ಪಗೆರೆ ಸೋಮಶೇಖರ್ ಮಾತನಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಸಾಹಿತಿ ಮುಳ್ಳೂರು ನಾಗರಾಜ್ ಅವರ ಧರ್ಮಪತ್ನಿ ಪುಟ್ಟಲಕ್ಷ್ಮಮ್ಮ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ನಾಗೇಶ್ ಸೇರಿದಂತೆ ಹಲವಾರು ಮುಖಂಡರು ಮತ್ತು ವಿವಿಧ ಗ್ರಾಮಗಳ ಗ್ರಾಮಸ್ಥರು, ಮುಳ್ಳೂರು ನಾಗರಾಜ್ ರವರ ಅಭಿಮಾನಿ ಬಳಗದವರು ಹಾಜರಿದ್ದರು.
ನೋಡಿ, ನನ್ನ ಒಂದು ಅಧ್ಯಕ್ಷರು ಮಾಡಿದ್ದಕ್ಕೆ ಇವತ್ತು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಗಾಯ್ತು. ಮೊದಲನೇದು ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದೇ ರೀತಿ ಮೊದಲನೇ ಸಭೆಯಲ್ಲಿ ಸಬ್ಜೆಕ್ಟ್ ಅಂದಾಗ ಪ್ರತಿಯೊಬ್ಬ ಸದಸ್ಯರು 31 ಜನನವ ಮುಳ್ಳೂರು ನಾಗರಾಜ್ ಅವರ ಹೆಸರು ಇಡಬೇಕು ಅಂತಂದಾಗ ಕೆಲವರಿಗೆ ಮುಳ್ಳೂರು ನಾಗರಾಜ್ ಅವ್ರ ಬಗ್ಗೆ ಗೊತ್ತಿರಲಿಲ್ಲ. ಇವತ್ತಿನ ಯುವಕರಿಗೆ ಗೊತ್ತಿದ್ದವರು ಸುಧಾ ಗೊತ್ತಿರೋರು ಅವರ ಹೆಸರನ್ನ ಹೇಳಿದ ತಕ್ಷಣ, ಇಲ್ಲಪ್ಪ, ಅವರು ಒಳ್ಳೆ ವಿಚಾರ, ಅವರ ಒಂದು ಹೆಸರನ್ನ ಇಡಬೇಕು ಅಂತಂದ್ರೆ ನಾವೆಲ್ಲ ಸೇರಿ ಅದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಪ್ರತಿಯೊಬ್ಬ ಸದಸ್ಯರು ಅವ್ರು ಒಪ್ಪಿಗೆ ಕೊಟ್ಟರು. ಆ ಎಲ್ಲ ಸದಸ್ಯರಿಗೂ ಈ ಕೀರ್ತಿ ಸಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಕೂಡ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಮುಳ್ಳೂರು ನಾಗರಾಜ್ ಸರ್ ಅವರ ಇತಿಹಾಸದ ಬಗ್ಗೆ, ಅವರು ಯಾವ ರೀತಿ ಹೋರಾಟವನ್ನ ಪ್ರಾರಂಭವನ್ನ ಮಾಡಿದ್ರು, ಯಾವ ರೀತಿ ದಿಟ್ಟ ಧ್ವನಿಯಾಗಿ ಸಮಾಜದೊಂದಿಗೆ ನಿಂತಿದ್ರು ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲ ಗಣ್ಯರು ಕೂಡ ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಇಲ್ಲಿ ವೇದಿಕೆ ಮೇಲಿರುವಂತಹ ಹಲವಾರು ಗಣ್ಯರಿಗೆ ಅವರೊಟ್ಟಿಗೆ ಉತ್ತಮವಾದಂತಹ ಸಂಬಂಧದ ಜೊತೆಗೆ ಅವರು ಬಂದಂತಹ ಹಾದಿಯಲ್ಲಿ, ಅವರ ಹೋರಾಟದಲ್ಲಿ ಸಾಕಷ್ಟು ಜನ ಇಲ್ಲಿ ಪಾಲ್ಗೊಂಡಿದ್ರು. ನೇರವಾಗಿ ಅವರೊಟ್ಟಿಗೆ ಇದ್ದಂಥವರು ಇಲ್ಲಿ ಸಾಕಷ್ಟು ಜನ ಇವತ್ತು ಮಾತನಾಡಿದ್ದಾರೆ. ಅದರಿಂದ ನಾನು ಹೆಚ್ಚು ಮಾತನಾಡಲು ಹೋಗಿಲ್ಲ.
ಈಗಷ್ಟೇ ಮಾತನಾಡ್ತಾ ನಮ್ಮ ನರಸಿಂಹಮೂರ್ತಿರವರು ಹೇಳ್ತಾ ಇದ್ರು, ನಮ್ಮೊಟ್ಟಿಗೆ ಇವತ್ತು ಮುಳ್ಳೂರು ನಾಗರಾಜ್ ಅವರು ಇಲ್ಲ, ದೈಹಿಕವಾಗಿ ಅವರು ನಮ್ಮೊಟ್ಟಿಗೆ ಇಲ್ಲ. ಆದರೂ ಕೂಡ ಅವರು ಮಾಡಿದಂತಹ ಹೋರಾಟ, ಆ ಹೋರಾಟದ ಪ್ರತಿಫಲ, ಅದೇ ರೀತಿ ಅವರು ನಮಗೆ ಹಾಕೊಟ್ಟಂತಹ ದಾರಿ ಅವೆಲ್ಲವೂ ಕೂಡ ಈಗ ಜೀವಂತವಾಗಿದೆ. ಇಲ್ಲಿ ಇಷ್ಟು ಜನ ಇವತ್ತು ಸೇರಿ ಅವರ ಅನುಯಾಯಿಗಳಾಗಿ ಅವರ ಮಾರ್ಗದಲ್ಲಿ ತಾವೆಲ್ಲರೂ ಕೂಡ ಸಾಕ್ತಿದ್ದೀರಾ, ಅವರು ಹಾಕೊಟ್ಟಂತಹ ದಾರಿಯಲ್ಲಿ ಸಾಕ್ತಿದ್ದೀರಾ ಅನ್ನೋದಕ್ಕೆ ಇವತ್ತು ತಾವೆಲ್ಲರೂ ಕೂಡ ಇಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸ್ತಿದ್ದೀರಾ ಅನ್ನೋದಕ್ಕೆ ಸಾಕ್ಷಿ. ಆದ್ರಿಂದ ಅವರು ನಮ್ಮಲ್ಲಿ ದೈಹಿಕವಾಗಿ ಇಲ್ಲದೇ ಇದ್ರೂ ಕೂಡ ಅವರು ನಮಗೆ ಹಾಕೊಟ್ಟಂತಹ ದಾರಿ, ಅವರು ನಮಗೆ ಹೇಳಿದಂತಹ ಪಾಠ ಇವೆಲ್ಲವೂ ಕೂಡ ಇವತ್ತು ನಮ್ಮೊಟ್ಟಿಗೆ ಸದಾಕಾಲ ಜೀವಂತವಾಗಿರ್ತದೆ. ಅವರ ಚಿಂತನೆಗಳು ಸದಾಕಾಲ ಅಲ್ಲಿ ಜೀವಂತವಾಗಿರ್ತದೆ. ಆದ್ರಿಂದ ನಾವು ನಮ್ಮ ನಂಜನಗೂಡು ನಗರಸಭಾ ವತಿಯಿಂದ ನಮ್ಮ ಅಧ್ಯಕ್ಷರು ಶ್ರೀಕಂಠ ಸ್ವಾಮಿರವರು, ಉಪಾಧ್ಯಕ್ಷರು, ಹಾಗೆ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು, ಅವರೆಲ್ಲರ ಸಹಕಾರದಿಂದ ಇವತ್ತು ನಾವು ರಸ್ತೆಗೆ ನಾಮಕರಣವನ್ನ ಮಾಡಿ, ನಾಮಫಲಕವನ್ನ ಇವತ್ತು ನಾವೆಲ್ಲರೂ ಸೇರಿ ಅದಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ ಗೌರವವನ್ನು ಸಮರ್ಪಣೆಯನ್ನ ಮಾಡಿ ಇವತ್ತು ನಾವು ಈ ಒಂದು ರಸ್ತೆ ನಾಮಫಲಕವನ್ನ ನಾವೆಲ್ಲರೂ ಸೇರಿ ಉದ್ಘಾಟನೆಯನ್ನ ಮಾಡಿದ್ದೇವೆ. ಆದ್ರಿಂದ ಇವತ್ತಿನ ದಿವಸ ನಾಗರಾಜ್ ಸರ್ ಅವರ ಧರ್ಮಪತ್ನಿಯವರು ಇದ್ದಾರೆ, ಮೇಡಮ್ ಅವರು ಕೂಡ ತಿಳಿಸ್ತಾ ಇದ್ರು, ನಾಗರಾಜ್ ಸರ್ ಅವರು ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಅವರು ನೀಡಿದ್ದಾರೆ. ಒಬ್ರು ಮಕ್ಕಳು US ನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ರು. ಹಾಗೆ ಇನ್ನೊಬ್ರು ಮಗ ಕೂಡ ಈಗ ಡಬಲ್ ಡಿಗ್ರಿಯನ್ನ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅವನು ಕೂಡ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ತಿಳಿಸ್ಕೊಟ್ರು. ನಾನು ಕೂಡ ಮೇಡಮ್ ಅವ್ರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ, ನಾಗರಾಜ್ ಸರ್ ಅವರು ಒಂದು ದಿಟ್ಟ ಹೋರಾಟಗಾರರು, ದಿಟ್ಟ ಮನಸ್ಥಿತಿಯನ್ನ ಇಟ್ಕೊಂಡು ದೀನ ದಲಿತರಿಗೆ, ಶೋಷಿತರಿಗೆ ದಿಟ್ಟ ಧ್ವನಿಯಾಗಿ ಅವರು ಕೆಲಸವನ್ನ ಮಾಡಿದಂಥವ್ರು. ನಾನು ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕನಾಗಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ, ನಿಮ್ಮ ಕುಟುಂಬದ ಜೊತೆಗೆ ನಾವು ಕೂಡ ನಿಮ್ಮ ಒಬ್ಬ ಸದಸ್ಯರಾಗಿ ನಿಮ್ಮ ಜೊತೆಗೆ ನಿಲ್ತೇವೆ. ಎಲ್ಲ ರೀತಿಯಾದಂತಹ ಸಹಕಾರವನ್ನ ನಾವು ಕೂಡ ಪೂರ್ಣ ಪ್ರಮಾಣವಾಗಿ ನಿಮಗೆ ನೀಡ್ತೇವೆ. ಯಾರು ಇಲ್ಲ ಅನ್ನೋದು ತಾವು ದಯಮಾಡಿ ನಾಗರಾಜ್ ಸರ್ ನಮ್ಮಲ್ಲಿ ಇಲ್ಲ, ಆದ್ರೂ ಕೂಡ ನಾವು ನಿಮ್ಮೊಟ್ಟಿಗೆ ಸದಾಕಾಲ ಈ ನಂಜನಗೂಡು ಒಂದು ಈ ಪರಂಪರೆ ಹೇಳ್ತಾ ಇದ್ರು, ನಂಜನಗೂಡಿಗೆ ಇರುವಂತಹ ಹೋರಾಟದ ಒಂದು ಪರಂಪರೆಯನ್ನ ಈಗ ಹೇಳ್ತಾ ಇದ್ರು ನಮ್ಮ ಶೇಖರ್ ಸರ್ ಅವರು ಹೇಳ್ತಾ ಇದ್ರು. ಅದರಿಂದ ನಮ್ಮ ನಂಜನಗೂಡು ತಾಲೂಕಿನ ತಾವೆಲ್ಲರೂ ಎಲ್ಲ ಗೌರವಾನ್ವಿತ ಹಿರಿಯರು ತಾವೆಲ್ಲರೂ ಕೂಡ ಇದ್ದೀರಾ, ನಾವೆಲ್ಲರೂ ಕೂಡ ಸೇರಿ ನಾಗರಾಜ್ ಸರ್ ಅವರ ಕುಟುಂಬ ಇದ್ದಾರೆ, ಮೇಡಮ್ ಅವರು ಇದ್ದಾರೆ, ಅವರೊಟ್ಟಿಗೆ ಸದಾಕಾಲ ನಾವು ಕೂಡ ನಿಲ್ಲೋಣ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.